ಕಾಲಿವುಡ್ ನಟ ವಿಜಯ್ ಕೊನೆಯ ಚಿತ್ರದ ಟೈಟಲ್ ರಿಲೀಸ್. ಜನನಾಯಗನ್ ಜನನಾಯಕ ಪೋಸ್ಟರ್ ಬಿಡುಗಡೆ. ಜನರೊಂದಿಗೆ ನಿಂತು ಸೆಲ್ಫಿ ತೆಗೆದುಕೊಳ್ಳುತ್ತಿರೋ ಪೋಸ್ಟರ್. ರಾಜಕೀಯ ಪಕ್ಷ ಸ್ಥಾಪನೆ ಮಾಡಿರೋ ನಟ ವಿಜಯ್. ತಮಿಳಿಗ ವೆಟ್ರಿ ಕಳಗಂ ಪಕ್ಷ ಸ್ಥಾಪನೆ ಮಾಡಿರೋ ವಿಜಯ್. ಹೀಗಾಗಿ ತಮ್ಮ ಕೊನೆ 69ನೇ ಚಿತ್ರ ಜನನಾಯಗನ್ ಅಂತ ಹೆಸರು. ಜನನಾಯಗನ್ ಫಿಲ್ಮ್ ನಂತರ ಫುಲ್ ಟೈಮ್ ರಾಜಕಾರಣಿ ಆಗಲಿರೋ ವಿಜಯ್. thalapathy vijay ಕೊನೆಯ ಸಿನಿಮಾ ಟೈಟಲ್ ರಿವೀಲ್ ಆಗಿದ್ದು, ಕಾಲಿವುಡ್ ನಟ ವಿಜಯ್ ಕೊನೆಯ ಚಿತ್ರದ ಟೈಟಲ್ ರಿಲೀಸ್ ಆಗಿದೆ. ಜನನಾಯಗನ್ ಜನನಾಯಕ ಪೋಸ್ಟರ್ ಬಿಡುಗಡೆಯಾಗಿದೆ. ಜನರೊಂದಿಗೆ ನಿಂತು ಸೆಲ್ಫಿ ತೆಗೆದುಕೊಳ್ಳುತ್ತಿರೋ ಪೋಸ್ಟರ್ ರಿಲೀಸ್ ಆಗಿದೆ. ರಾಜಕೀಯ ಪಕ್ಷ ಸ್ಥಾಪನೆ ಮಾಡಿರೋ ನಟ ವಿಜಯ್ ತಮಿಳಿಗ ವೆಟ್ರಿ ಕಳಗಂ ಎಂಬ ಪಕ್ಷವನ್ನ ಸ್ಥಾಪನೆ ಮಾಡಿದ್ದಾರೆ ವಿಜಯ್. ಹೀಗಾಗಿ ತಮ್ಮ ಕೊನೆ 69ನೇ ಚಿತ್ರ ಜನನಾಯಗನ್ ಅಂತ ಹೆಸರು ಇಟ್ಟಿದ್ದಾರೆ. ಜನನಾಯಗನ್ ಫಿಲ್ಮ್ ನಂತರ ಫುಲ್ ಟೈಮ್ ರಾಜಕಾರಣಿ ಆಗಲಿರೋ ವಿಜಯ್. thalapathy vijay ಅಭಿನಯದ 69ನೇ ಚಿತ್ರದ ಟೈಟಲ್ ಹಾಗೂ ಫಸ್ಟ್ ಲುಕ್ ರಿಲೀಸ್ ಆಗಿದೆ. ಭಾರತದಾದ್ಯಂತ ದೊಡ್ಡ ಅಭಿಮಾನಿ ಬಳಗವನ್ನು ಹೊಂದಿರುವ ತಮಿಳಿನ ಖ್ಯಾತ ನಟ ವಿಜಯ್ ಥಳಪತಿ ಅಭಿನಯದ 69ನೇ ಸಿನಿಮಾ ಟೈಟಲ್ ಹಾಗೂ ಫಸ್ಟ್ ಲುಕ್ ಅನ್ನು ಇಂದು ಬಿಡುಗಡೆ ಮಾಡಲಾಗಿದೆ. ಎಚ್ ವಿನೋದ್ ನಿರ್ದೇಶನದ ಈ ಚಿತ್ರಕ್ಕೆ ಜನನಾಯಗನ್ ಎಂಬ ಶೀರ್ಷಿಕೆ ಇಡಲಾಗಿದ್ದು, ಕರ್ನಾಟಕದ ಕೆವಿಎನ್ ಪ್ರೊಡಕ್ಷನ್ ಸಂಸ್ಥೆ ನಿರ್ಮಾಣದ ಜವಾಬ್ದಾರಿಯನ್ನ ಹೊತ್ತಿದೆ. ಈ ಚಿತ್ರದಲ್ಲಿ thalapathy vijay ಸೇರಿದಂತೆ ಪೂಜಾ ಹೆಗಡೆ, ಪ್ರಕಾಶ್ ರಾಜ್, ಪ್ರಿಯಾಮಣಿ, ನರೇನ್, ಮಮಿತಾ ಬೈಜು, ಗೌತಮ್ ವಾಸುದೇವ್ ಮೆನನ್ ಮತ್ತು ಬಾಬಿ ಡಿಯೋಲ್ ತೆರೆ ಹಂಚಿಕೊಳ್ಳುತ್ತಿದ್ದು, ಅನಿರುದ್ಧ್ ರವಿಚಂದ್ರನ್ ಮ್ಯೂಸಿಕ್ ಕಂಪೋಸ್ ಮಾಡುತ್ತಿದ್ದಾರೆ. ಕಾಲಿವುಡ್ ನಟ ವಿಜಯ್ ಅವರ ಕೊನೆಯ ಚಿತ್ರದ ಟೈಟಲ್ ರಿಲೀಸ್ ಆಗಿದ್ದು, ಜನನಾಯಗನ್ ಫಿಲ್ಮ್ ನಂತರ ಫುಲ್ ಟೈಮ್ ರಾಜಕಾರಣಿ ಆಗಲಿರೋ ವಿಜಯ್ ಇದು ಅವರ ಲಾಸ್ಟ್ ಸಿನಿಮಾ ಆಗಲಿದೆ. ಜನನಾಯಗನ್ ಜನನಾಯಕ ಪೋಸ್ಟರ್ ಬಿಡುಗಡೆಯಾಗಿದ್ದು, ಜನರೊಂದಿಗೆ ನಿಂತು ಸೆಲ್ಫಿ ತೆಗೆದುಕೊಳ್ಳುತ್ತಿರೋ ಪೋಸ್ಟರ್ ಎಲ್ಲೆಡೆ ರಿವೀಲ್ ಆಗಿದೆ. ರಾಜಕೀಯ ಪಕ್ಷ ಸ್ಥಾಪನೆ ಮಾಡಿರೋ ನಟ ವಿಜಯ್ ತಮಿಳಿಗ ವೆಟ್ರಿ ಕಳಗಂ ಪಕ್ಷ ಸ್ಥಾಪನೆ ಮಾಡಿದ್ದಾರೆ. ಹೀಗಾಗಿ ತಮ್ಮ ಕೊನೆಯ 69ನೇ ಚಿತ್ರ ಜನನಾಯಗನ್ ಅಂತ ಹೆಸರು ಇಟ್ಟಿದ್ದಾರೆ.